ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಮ್ಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಅಂಕುಶ್ ಗೋಖಲೆ ಸಾಹೇಬರಿಗೆ.
ಜನರ ದಿನಬಳಕೆ ಮಾಡ್ತಕ್ಕಂಥ ವಸ್ತುಗಳ ಬೆಲೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಬದುಕು ಅಸುರಕ್ಷಿತವಾದಂಥ ಈ ಬಿ ಜೆ ಪಿ ಸರ್ಕಾರದ ವಿರುದ್ಧವಾಗಿ ಕುಟುಂಬ ಯಾಕಲ್ಲತ್ತಿದೇವು ಅಂದ್ರ ಭೀಮಣ್ಣ ಖಂಡ್ರೆ ಐತಿಲಿಕೆನೆ ಈಶ್ವರ್ ಖಂಡ್ರೆ ಮ್ಯಾಲ ಬಂದರು. ಈಶ್ವರ್ ಖಂಡ್ರೆ ಐತಿಲಿ ಇವತ್ತು D C C bank chairman ಅವ್ರ ತಮ್ಮರಿದ್ದಾರೆ. ಇಪ್ಪತ್ಮೂರು ವರ್ಷದ ಹುಡುಗ ಏನದ ಅಂದ್ರೆ ಎಂ ಪಿ ಮಾಡ್ಬೇಕಂತ ಇದ್ದಾರೆ. ರಾಜಶೇಖರ್ ಪಾಟೀಲ್ ಮಗ ಏನದಂದ್ರೆ ಉಪಾಧ್ಯಕ್ಷರ ಡಿ ಸಿ ಸಿ ಬ್ಯಾಂಕ್ ಇದ್ರು. ಯಾರು ಇವ್ರ ಕಂಡಾಗ ಶಂಕರ್ ದೊಡ್ಡಿ ಕಂಡಿಲ್ಲೇನು ಯಾರು ಉಪಾಧ್ಯಕ್ಷ ಮಾಡ್ಲಿಕ್ಕೆ? ಬೇರೆ ಮುಸಲ್ಮಾನ್ ಯಾರು ಕಂಡಿಲ್ಲೇನು? ಕಬ್ಬುರ್ಗೇರ್ ಯಾರು ಕಂಡಿಲ್ಲೇನು? ಕುಂಬಾರ ಯಾರು ಕಂಡಿಲ್ಲೇನು ಇವ್ರಿಗೆ? ಜಾಬ್ ಶೆಟ್ಟಿ ಅವರಿಗೆ ಬೀದರ್ ಡೆವಲಪ್ಮೆಂಟ್ ಬೋರ್ಡ್ ಅಧ್ಯಕ್ಷ ಮಾಡಿದ್ದಾರೆ. ಯಾಕೆ ಯಾಕೆ ಶಂಕರ್ ದೊಡ್ಡಿ ಎಂಥವ್ರು ಏನದ ದಲಿತರು ಯಾರು ಕಂಡಿಲ್ಲ, ಅವ್ರಿಗೆ ಮಾಡಬಾರ್ದಾಗಿತ್ತ? ಯಾಕೆ ಮಾಡಬಾರ್ದು? ಕೇವಲ ನಾವು ಹುಟ್ಟಿದ್ದು ನಿಮ್ಗೆ ಓಟ್ ಹಾಕಿ ರಾಜಕೀಯ ಕೊಡ್ಲಕ್ಕ? ಬಿ ಜೆ ಪಿಯನ್ನ ಅಷ್ಟೇ ಕಠೋರವಾಗಿ ಈ ಚುನಾವಣೆಯಲ್ಲಿ ವಿರೋಧಿಸುತ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರಿಗೆ ಮೊಟ್ಟ ಮೊದಲಿಗೆ ವಿದೇಶದಿಂದ ವ್ಯಾಸಂಗ ಪಡ್ಕೊಂಡು ಬಂದು ಬಂದಾಗ ಈ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂಥ ಮಹಾಪುರುಷ ಶಾಹು ಮಹಾರಾಜ್ ಅವರು ಹತ್ತೊಂಬತ್ತು ನೂರ ಇಪ್ಪತ್ತು ಇಪ್ಪತ್ತರಲ್ಲಿ ಕೊಲ್ಲಾಪುರದಲ್ಲಿ ದೊಡ್ಡ ವ್ಯಕ್ತಿ ಇದ್ದಾರ, ದೊಡ್ಡ ನಾಯಕ ಇದ್ದಾರ, ಇವರನ್ನ ಫಾಲೋ ಮಾಡ್ರಿ ಅಂತಂದು ಈ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂತ ಮಹಾಪುರುಷ ಛತ್ರಪತಿ ಶಾಹು ಮಹಾರಾಜ್. ಹಾಗೆ ಬರೋಡಾ ಮಹಾರಾಜ ಸಯ್ಯಾಜಿರಾವ್ ಗಾಯಕ್ವಾಡ, ಈ ಇಬ್ಬರ ಮಹಾಪುರುಷರ ಋಣ ಈ ದಲಿತರ ಮೇಲೆ, ಈ ದೇಶದ ದಲಿತರ ಮೇಲಿದೆ. ಆ ಋಣವನ್ನು ತೀರಿಸಲಿಕ್ಕೆ ನಾವು ಇವತ್ತ ರಾಜ್ಯವನ್ನು ಆಳಿದಂಥ, ದೇಶವನ್ನು ಆಳಿದಂಥ ಮರಾಠ ಸಮಾಜ ಇಪ್ಪತ್ತು ವರ್ಷಗಳಿಂದ ಥರ್ಡ್ ಬಿದಿಂದ ಟು ಎ ಮೀಸಲಾತಿ ಕೊಡ್ಬೇಕಂತಂದು ಎಷ್ಟು ಹೋರಾಟ ಮಾಡಿದ್ರು ಕೂಡ ಈ ಜಿಲ್ಲೆಯ ಈಶ್ವರ್ ಖಂಡ್ರೆ ಆಗಿರಲಿ, ರಾಜಶೇಖರ್ ಪಾಟೀಲ್ ಆಗಿರಲಿ, ಖೂಬಾ ಆಗಿರಲಿ, ಇವ್ರು ಯಾರು ಕೂಡ ಚಕ್ಕರತ್ತಿಲ್ಲ. ಅವರು ಇವತ್ತ ಈ ಜಿಲ್ಲೆಯಲ್ಲಿ ನಾಲ್ಕು ನಾಲ್ಕು ಎಂ ಪಿಗಳನ್ನು ಹೊಂದಿ ಎಮ್ ಎಲ್ ಎಗಳನ್ನು ಹೊಂದಿದಂಥ ಒಂದು ಮರಾಠ ಸಮಾಜ ಇವತ್ತ ರಾಜಕೀಯದಿಂದ ಅವರು ರಾಜಕೀಯ ರಹಿತವಾಗಿರದ ಅಂತಂದರೆ ಆ ಸಮಾಜ ಆಗ್ಯದ. ಅಂಥ ಸಮಾಜ ಇವತ್ತು ಎಚ್ಚೆತ್ಕೊಂಡು ಮೂಕಾಗಿ ಕುರುಡಾಗಿ ಕೇವಲ ಬಿ ಜೆ ಪಿ ಓಟ್ ಹಾಕ್ತಕ್ಕಂಥ ಆ ಸಮಾಜ ನಮ್ಮನ್ನು ಮೋಸ ಮಾಡಿದೆ, ಮೋಸ ಮಾಡ್ತಾ ಇದ್ದಾರೆ ಅಂತಂದು ಎಚ್ಚೆತ್ಕೊಂಡು ತನ್ನ ಸ್ವಾಭಿಮಾನಕ್ಕಾಗಿ, ತನ್ನ ಸಮಾಜದ ಸ್ವಾಭಿಮಾನಕ್ಕಾಗಿ ಅವರು ಅವರು ಈ ಚುನಾವಣೆಯಲ್ಲಿ ಡಾಕ್ಟರ್ ದಿನಕರ್ ಮೋರೆ ಅವರಿಗೆ ಕ್ಯಾಂಡಿಡೇಟ್ ಆಗಿ ಮಾಡಿದಾರ. ಹಾಗಾಗಿ ಛತ್ರಪತಿ ಶಾಹು ಮಹಾರಾಜ್ ಮತ್ತು ಸಯಾಜಿರಾವ್ ಗಾಯಕ್ವಾಡ್ ನಮ್ಮ ಮೇಲೆ ಮಾಡಿದಂಥ ಋಣದ ಒಂದು ಸಣ್ಣ ಒಂದು ಪ್ರತೀಕವಾಗಿ ನಾವು ಈ ಜನರ ಧ್ವನಿಯ ಸಂಘಟನೆ ವತಿಯಿಂದ ಡಾಕ್ಟರ್ ದಿನಕರ್ ಮೋರೆ ಅವರಿಗೆ ನಾವು ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ ಈ ಚುನಾವಣೆಯಲ್ಲಿ. ಅದೇ ರೀತಿಯಾಗಿ ನಾವು ಈ ಚುನಾವಣೆಯಲ್ಲಿ ಯಾ ಯಾರು ಗೆಲ್ತಾರ, ಯಾರು ಸೋಲ್ತಾರ ಪ್ರಶ್ನೆ ಇಲ್ಲ. ಆದರೆ ನಮ್ಮ ಮೇಲೆ ಆದಂಥ ಅನ್ಯಾಯವನ್ನ ಯಾರು ರೂಲರ್ಸ್, ಯಾರ ಅಧಿಕಾರವನ್ನ ಚಲಾಯಿಸ್ತಾರೋ, ಅವ್ರು ಯಾರ ಮೇಲೆ ದಬ್ಬಾಳಿಕೆ ಮಾಡ್ತಾರೋ, ಅಂಥವ್ರ ವಿರುದ್ಧ ಯಾರು ನಿಂದಿರ್ತಾರೋ ಅಂಥವ್ರ ಜೊತೆಗೆ ನಾವು ನಿಂದಿರ್ತೇವೆ. ಯಾವಾಗಲೂ ಧ್ವನಿ ಇಲ್ಲದರ ಜೊತೆಗೆ ನಾವು ಜನರ ಧ್ವನಿ ಸಾಥ್ ಕೊಡ್ತದ, ಅವ್ರ ಬೆಂಬಲಕ್ಕೆ ನಿಂದಿರ್ತದ ಅಂತಂದು ಈ ಪತ್ರಿಕಾ ಮುಖಾಂತರ ತಮ್ಮನ್ನ ನಾವು ಹೇಳ ಬಯಸ್ತೀವಿ.
ಯಾರು ಋಣ ತೀರ್ಸಕ್ ಆಗ್ತದೆ?
ಇದ್ದಾಗ two times M L A ಇದ್ರು. ಎಲ್ಲರೂ ಅವ್ರ ಕುಟುಂಬ ಎಲ್ಲದ ಎಂದಾದರೂ ಇವರು ಖೂಬಾ ಅವರು ವಿಚಾರ ಮಾಡಿದಾರ? ಮಹೇಂದ್ರ ಕೌರ್ ಎಮ್ ಎಲ್ ಎ ಹುಲ್ಸೂರು ಕ್ಷೇತ್ರ ಇದ್ದಾಗ ಅವ್ರ ಎಮ್ ಎಲ್ ಎ ಇದ್ರು. ರಾಜಶೇಖರ್ ಪಾಟೀಲ್ ಎಂದಾದ್ರೂ ಇವ್ರು ಗೌರಿ ನೋಡಿದಾರ? ಈ ಚುನಾವಣೆಯಲ್ಲಿ ಖೂಬಾ ಮತ್ತು ಖಂಡ್ರೆ ಒಂದು ವೇಳೆ ಗೆದ್ದುತ್ತಾರಂದ್ರ, ಅದು ಈ ಜಿಲ್ಲೆಯದವರು ವಿಜೃಂಭಿಸ್ತಾರಂತಂದ್ರ, ಮತ್ತೊಂದು ಸರ್ತಿ ಅವರಿಗೆ ಕಾಲು ಬೀಳಾಕ ನಮಗೊಂದು ಪರ್ಮಿಷನ್ ಸಿಕ್ತು ಅಂತನ್ನೋದೇ ಒಂದು ಇದ್ರ ಅರ್ಥ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.